ಜನನಿ ಸುದ್ದಿವಾಹಿನಿ ವೀಕ್ಷಕರಿಗೆ ನಮಸ್ಕಾರ. ನಾನು ರಮೇಶ್ ಹೆಗಡೆ ಗುಂಡೂಮನೆ. ಮೊದಲಿಗೆ ಮುನ್ನೋಟ. ಸಾಗರ ಬಗರುಕುಂ ಸಮಿತಿ ಸಭೆ, ಅರ್ಜಿಗಳ ಶೀಘ್ರ ವಿಲೇವಾರಿಗೆ ಶಾಸಕರ ಸೂಚನೆ. ವಿವಿಧ ಬೇಡಿಕೆಗಳ ಈಡೇರಿಕೆಗಾಗಿ ಮುಖ್ಯ ಪುಸ್ತಕ ಬರಹಗಾರ ಮತ್ತು ಪಶು ಸಖಿ, ಕೃಷಿ ಸಖಿಯರ ಪ್ರತಿಭಟನೆ. ಅಭಿನಯ ಗೀತೆಯಲ್ಲಿ ರಕ್ಷಿತಾ ಹೆಗಡೆ ಜಿಲ್ಲಾ ಮಟ್ಟಕ್ಕೆ ಆಯ್ಕೆ, ಅಭಿನಂದನೆ. ಹೊಸನಗರ ಗುರೂಜಿ ಶಾಲೆಯಲ್ಲಿ ಕಾನೂನು ಅರಿವು ಕಾರ್ಯಕ್ರಮ, ಮಕ್ಕಳ ಹಕ್ಕು ರಕ್ಷಣೆ. ಸಾಗರ ತಾಲೂಕಿನಲ್ಲಿ ಬಗರ್ಹುಕುಂ ಅರ್ಜಿ ಸಲ್ಲಿಸಿದವರ ಅರ್ಜಿಗಳನ್ನು ತಕ್ಷಣ ಪರಿಶೀಲಿಸಿ ವಿಲೆ ಮಾಡಬೇಕು ಎಂದು ಸಮಿತಿಯ ಅಧ್ಯಕ್ಷರೂ ಆಗಿರುವ ರಾಜ್ಯ ಅರಣ್ಯ ಮತ್ತು ಕೈಗಾರಿಕಾ ಅಭಿವೃದ್ಧಿ ನಿಗಮದ ಅಧ್ಯಕ್ಷ ಶಾಸಕ ಬೇಳೂರು ಗೋಪಾಲಕೃಷ್ಣ ಅವರು ಸೂಚಿಸಿದರು. ಗುರುವಾರ ಇಲ್ಲಿನ ತಾಲೂಕು ಕಚೇರಿಯಲ್ಲಿ ನಡೆದ ಸಭೆಯ ಅಧ್ಯಕ್ಷತೆ ವಹಿಸಿ ಇರುವ ಅರ್ಜಿಗಳ ಪ್ರಗತಿಯ ಕುರಿತು ಗಮನ ಹರಿಸಿದ ಅವರು, ಅರಣ್ಯ ಇಲಾಖೆಯ ಸಮಸ್ಯೆಯ ನಡುವೆಯೂ ಅರ್ಜಿದಾರರಿಗೆ ನ್ಯಾಯ ಒದಗಿಸಬೇಕಿದೆ ಎಂದು ಹೇಳಿದರು. ತಹಸೀಲ್ದಾರ್ ಚಂದ್ರಶೇಖರ್ ನಾಯಕ್ ಹಾಗೂ ಬಗರ್ಹುಕುಂ ಸಮಿತಿ ಸದಸ್ಯರು ಈ ಸಂದರ್ಭ ಹಾಜರಿದ್ದರು.
ಬಗರ್ಕಂ ಕಮಿಟಿಯ ನಮ್ಮೆಲ್ಲ ಸದಸ್ಯರು ಕೂರಿಸಿ, ತಹಸೀಲ್ದಾರ್, VA, RAಗಳೆಲ್ಲ ಕೂರಿಸಿ ಮುಂದಿನ ಪ್ರೋಗ್ರೆಸ್ಸಿಗೆ ಚರ್ಚೆ ಮಾಡಿದ್ದೀನಿ. ಅದನ್ನು ಈಗಾಗಲೇ ಹೋಬಳಿ ಮಟ್ಟದಲ್ಲಿ ಒಂದೊಂದು ಏನೇನಿದೆ ಅವೆಲ್ಲವನ್ನು ತಗೊಂಡು ಕೊಟ್ಟು ಮುಂದಿನ ದಿವಸ ಏನೇನು ಆಗಬೇಕನ್ನೋದು ಮಾಡಿದ್ದೀವಿ. ಜೊತೆಗೆ ಫಾರೆಸ್ಟ್ ಇಲಾಖೆಯ ಸ್ವಲ್ಪ ತಕರಾರು ಇದೆ. ಅವ್ರು ನಮ್ಮದು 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 ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ಅವ್ರ ತಕರಾರು ಇದ್ದರೆ ಇರದೇ ಇರಲಿ, ನಾನು ಎಲ್ಲ ಹೋಗಿದ್ದೆಲ್ಲ ವಾಪಸ್ ಏನಾದ್ರು ಹಿಂದೆ ಹೋಗಿದ್ರೆ ಅಷ್ಟು ವಾಪಸ್ ತರಬೇಕು ಅಂತ ಹೇಳಿದ್ದೀನಿ. ತಗೊಬಂದು DFO, ಎರಡು DFO, wild life DFO, regular DFOನು ಕೂರಿಸಿ, RFOಗಳನ್ನು ಕರೆಸಿ, ಅಲ್ಲೇ ಒಂದು ಚರ್ಚೆ ಮಾಡಿ ಮೀಟಿಂಗ್ ಮಾಡಬೇಕಂತ ತೀರ್ಮಾನ ಮಾಡಿದ್ದೀವಿ. ಆಮೇಲೆ 94C ಈಗಾಗಲೇ ಎಲ್ಲರಿಗೂ ಕೊಟ್ಟಿದ್ದಾರೆ. ಅವರೆಲ್ಲ ಇದು 15 ದಿವಸ ಟೈಮ್ ಕೊಟ್ಟಿದ್ದಾರೆ. 15 ದಿವಸದಲ್ಲಿ ತಮ್ಮ ತಮ್ಮ ವ್ಯಾಪ್ತಿಯಲ್ಲಿ ಏನೇನು ಕೊಟ್ಟಿದ್ದೀವಿ ಪ್ರೋಗ್ರೆಸ್ಸನ್ನು ನಾವು ಮುಡಿಸ್ತೀವಿ ಅಂತ ಅವರು ಇಲ್ಲಿ ಗ್ಯಾರಂಟಿ ಕೊಟ್ಟಿದ್ದಾರೆ. 15 ದಿವಸದ ಮೇಲೆ ಕೊಡಲಿಲ್ಲ ಅಂದರೆ ಅವ್ರ ಮೇಲೆ ಆ್ಯಕ್ಷನ್ ಮಾಡಬೇಕಂತ, ನೋಟಿಸ್ ಕೊಡಬೇಕಂತ ಇದು ತಹಸೀಲ್ದಾರ್ರಿಗೆ ಹೇಳಿದ್ದೀನಿ. ಹಾಗಾಗಿ ಅವರೆಲ್ಲ ಒಪ್ಕೊಂಡಿದ್ದಾರೆ. ಮುಂದಿನ ಕ್ರಮ ಇದರಲ್ಲಿ ಈಗಾಗಲೇ ಸೀನಿಯರ್ ಇದಾಗಿ ಹೊಳೆಯಪ್ಪನವರು ಇದ್ದಾರೆ. ಅವ್ರಿಗೆ ಗೊತ್ತಿದೆ, ಹಿಂದೆ ಭಾಳ ವರ್ಷದಿಂದ ಬಗರ್ಹುಕುಂ ಕಮಿಟಿಯಲ್ಲಿದ್ದು ಭಾಳ ಜನರಿಗೆ ಹಕ್ಕುಪತ್ರ ಕೊಟ್ಟಂಥವ್ರು ಇದ್ದಾರೆ. ಅವರ ಮಾಹಿತಿ ತಗೊಳ್ತಾರೆ. ಆಮೇಲೆ ನಮ್ಮ BR Jayant ಅವರು ಹಿಂದೆ ಅಧ್ಯಕ್ಷರಾಗಿದ್ದರು. ಅವರ ಸಲಹೆಗಳನ್ನು ತೆಗೆದುಕೊಂಡು ಏನೇನು ಮಾಡಬೇಕನ್ನೋದು ಪ್ರೋಗ್ರೆಸ್ ಮಾಡ್ತಾ ಇದ್ವಿ. ಖಂಡಿತ ರೈತರಿಗೆ, ಬಡವರಿಗೆ ಕೊಡಲಿಕ್ಕೆ ನಮ್ಮ ಪ್ರಯತ್ನವನ್ನು ಮಾಡ್ತೀನಿ, ಮಾಡೇ ಮಾಡ್ತೀವಿ.
ವಿವಿಧ ಬೇಡಿಕೆ ಈಡೇರಿಕೆಯಾಗಿ ಮುಖ್ಯ ಪುಸ್ತಕ ಬರಹಗಾರರು, ಪಶು ಸಖಿ ಹಾಗೂ ಕೃಷಿ ಸಖಿಯರು ಸಾಗರ ತಾಲೂಕು ಪಂಚಾಯಿತಿ ಎದುರು ಪ್ರತಿಭಟಿಸಿ ಮನವಿ ಸಲ್ಲಿಸಿದರು. ಈ ವೇಳೆ ಮಾತನಾಡಿದ ಪ್ರತಿಭಟನಾಕಾರರು, ಸರ್ಕಾರ ತಮ್ಮ ಬೇಡಿಕೆ ಈಡೇರಿಸದೆ ನಾವು ಕಚೇರಿಗೆ ಹಿಂದಿರುಗುವುದಿಲ್ಲ. ಈಗಾಗಲೇ ಗ್ರಾಪಂ ಒಕ್ಕೂಟದ ಸಿಬ್ಬಂದಿಗಳಿಗೆ ಸರ್ಕಾರ ಗೌರವಧನ ನೀಡುತ್ತಿದೆ. ಇದನ್ನು ವೇತನವಾಗಿ ಪರಿಷ್ಕರಿಸಬೇಕು. ಸರ್ಕಾರಿ ಉದ್ಯೋಗಿಗಳಿಗೆ ನೀಡುವಂತೆಯೇ ನಮಗೂ ಕನಿಷ್ಠ ವೇತನ ನೀಡಬೇಕು ಹಾಗೂ ವೇತನ ಹೆಚ್ಚಿಸಬೇಕು ಎಂದು ಆಗ್ರಹಿಸಿದರು. ಅಲ್ಲದೆ ಪ್ರತಿಭಟನೆ ರಾಜ್ಯಾದ್ಯಂತ ನಡೆಯುತ್ತಿದೆ ಹಾಗೂ ಬೇಡಿಕೆ ಈಡೇರುವವರೆಗೂ ಅದು ಅನಿರ್ದಿಷ್ಟಾವಧಿ ಆಗಿರುತ್ತದೆ ಎಂದು ಹೇಳಿದರು. ವೀಣಾ, ಶಶಿಕಲಾ, ಆಶಾ, ರವಿಕಲಾ, ಪವಿತ್ರ, ಚೇತನ, ಮಂಜುಳಾ, ಸುವರ್ಣ ಮತ್ತಿತರರು ಈ ಸಂದರ್ಭ ಹಾಜರಿದ್ದರು.
ಇದು 2/9/24ರಂದು ಸರ್ಕಾರದ ಆದೇಶದ ಮೇರೆಗೆ ನಮಗೆ ಸರ್ಕಾರ ಸಂಘಗಳ ವೈಸು ನೀವು ಗೌರವವನ್ನು ತಗೋಬೇಕು ಅಂತ ಹೇಳಿ ನಮ್ಗೆ ಆದೇಶವನ್ನು ಹೊರಡಿಸಿತ್ತು ಈ ಆದೇಶದಲ್ಲಿ. ಹಾಗಾಗಿ ಆ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ನಾವು ಅದನ್ನ ಸರ್ಕಾರಕ್ಕೆ ಹಿಂಪಡೆಯುವಂತೆ ದಿನಾಂಕ 11/11/24ರಂದು ನಾವು ಸ್ಟ್ರೈಕನ್ನು ಅಲ್ಲಿ ಆಯೋಜನೆ ಮಾಡಿದ್ವಿ. ಅಲ್ಲಿಯ ಒಬ್ಬ ಯಾಕೆ ನಮ್ಮ ಇಲಾಖೆ ಎಲ್ಲ ಅಧಿಕಾರಿಗಳು ಚುನಾವಣೆಯಲ್ಲಿ ಬ್ಯುಸಿ ಇರೋದ್ರಿಂದ ನಮಗೆ ಯಾವೊಬ್ಬ ಅಧಿಕಾರಿಗಳು ಸಿಕ್ಕಲಿಲ್ಲ. ಹಾಗೂ ಮತ್ತೆ MD madam ಮತ್ತೆ ನಮಗೆ ಸೆಕ್ರೆಟರಿ, ಪ್ರಿನ್ಸಿಪಲ್ ಸೆಕ್ರೆಟರಿ ಅವರು ವಿದೇಶದಲ್ಲಿ ಪ್ರವಾಸದಲ್ಲಿದ್ದಾರೆ ಅಂತ ಹೇಳಿ ನಮಗೆ ಅಲ್ಲಿ ಅದೇ ನಮ್ಮ ಇಲಾಖೆ ಇನ್ನೊಬ್ಬ ಅಧಿಕಾರಿಯಾಗಿರ್ತಕ್ಕಂಥ AMD Arjun Odia ಇವರು ಕೂಡ ನಮ್ಗಲ್ಲಿ ನಮ್ಮ ಮನವಿಯನ್ನು ಸಹಕರಿಸಿ ತಗೊಂಡು ನಿಮಗೆ 25, 24ರಲ್ಲಿ ನಿಮ್ಮ ಒಂದು ಜಂಟಿ ಸಭೆಯನ್ನು ಕರೆದು ನಿಮಗೆ ನಿಮ್ಮ ವಿಷಯವನ್ನು ನಾವು ಅಲ್ಲಿ ಚರ್ಚೆ ಮಾಡಿ ಆದೇಶವನ್ನು ಹಿಂಪಡೆಯುವಂತೆ ನಾವಲ್ಲಿ ನಿಮಗೆ ಒಂದು ವೇತನ, ಸಮಾನ ವೇತನವನ್ನು ಕೊಡುವಂತೆ ನಮ್ಮಲ್ಲಿ ಚರ್ಚೆ ನಡೆಸ್ತೀವಿ, ನಿಮ್ಮನ್ನು ಕರೆದು ಅಂತ ಹೇಳಿ ನಮಗೆ ನಿಮ್ಮ ಹೋರಾಟವನ್ನು ಹಿಂಪಡೀರಿ ಅಂತ ಹೇಳಿದ್ರು. ಅದಕ್ಕೋಸ್ಕರ ನಾವು ಹಾಗೆ ಹಿಂಪಡಿದೇನೆ ನಾವು ಒಂದು ಕೆಲವೊಂದು ಷರತ್ತುಗಳನ್ನು ಅವ್ರಿಗೆ ಹಾಕಿ, ನೀವೇನು ನಮ್ಮನ್ನ ಜಂಟಿ ಸಭೆಯನ್ನು ಕರೆದು ನಮಗೆ ಒಂದು ತೀರ್ಮಾನವನ್ನು ಕೊಡೋವರೆಗೂ ನಾವು ಯಾವುದೇ ರೀತಿಯ ರಿಪೋರ್ಟ್ಗಳನ್ನು ಹಾಕೋದಿಲ್ಲ, ಯಾವ ಕೆಲಸಗಳನ್ನು ಕೈಗೊಳ್ಳೋದು, ಅಲ್ಲಿವರೆಗೂ ನಾವೆಲ್ಲರೂ ಕೂಡ ಸ್ಟ್ರೈಕ್ ಮಾಡ್ತೀವಿ, ಮನೆಯಲ್ಲೇ ಕೂತು ಆಫೀಸನ್ನು ಓಪನ್ ಮಾಡಲ್ಲ ಅಂತ ಹೇಳಿ ಅವರಿಗೊಂದು ಷರತ್ತನ್ನು ಹಾಕಿ ಅವರಿಗೂ ಮನವಿ ಪತ್ರವನ್ನು ಕೊಟ್ಟು ನಿಮ್ಮ ಒಕ್ಕೂಟಗಳಿಗೆ ಮತ್ತು ನಿಮ್ಮ ತಾಲೂಕುಗಳಿಗೆ ನೀವು ಕೂಡ ಇದೇ ರೀತಿ ಲೆಟರ್ನ ಕೊಡಿ ಅಂತ ಹೇಳಿ ಅವರ ಆದೇಶದ ಮೇರೆಗೆ ನಾವು ಎಲ್ಲ ತಾಲೂಕಿನವರು ಕೊಟ್ಟಂತೆ ನಾವು ಕೂಡ ನಮ್ಮ ತಾಲೂಕಿನಲ್ಲಿ ನಿಮಗೆ ಸಬ್ಮಿಟ್ ಮಾಡ್ತೀವಿ ಸರ್. ದಯವಿಟ್ಟು ನಮ್ಗೆ ಸಹಕರಿಸಬೇಕಂತ ನಿಮ್ಮಲ್ಲಿ ಕೇಳ್ಕೊಂತೀವಿ.
ಸಾಗರದಲ್ಲಿ ನಡೆದ ಪ್ರಾಥಮಿಕ ಶಾಲಾ ತಾಲೂಕು ಮಟ್ಟದ ಪ್ರತಿಭಾ ಕಾರಂಜಿಯ ಅಭಿನಯ ಗೀತೆ ಸ್ಪರ್ಧೆಯಲ್ಲಿ ಎಡಜಿಗ್ಲೆ ಮನೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲಾ ವಿದ್ಯಾರ್ಥಿನಿ ರಕ್ಷಿತಾ ಹೆಗಡೆ ಪ್ರಥಮ ಸ್ಥಾನ ಪಡೆದು ಜಿಲ್ಲಾ ಮಟ್ಟದ ಸ್ಪರ್ಧೆಗೆ ಆಯ್ಕೆಯಾಗಿದ್ದಾರೆ. ಮಕ್ಕಳಿಗಾಗಿಯೇ ಇರುವ ಹಕ್ಕುಗಳನ್ನು ಅನುಭವಿಸುತ್ತಾ ಈ ದೇಶದ ನಾಗರಿಕರಾಗಿ ಮಾಡಲೇಬೇಕಾದ ಕರ್ತವ್ಯಗಳನ್ನು ಮಾಡುವುದೇ ದೇಶಕ್ಕಾಗಿ ಸಲ್ಲಿಸುವ ಸೇವೆ ಎಂದು ಜಿಲ್ಲಾ ಗೌರವಾನ್ವಿತ ನ್ಯಾಯಾಧೀಶರಾದ ಸಂತೋಷ್ MS ತಿಳಿಸಿದರು. ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರ ಹೊಸನಗರ ಶ್ರೀ ಗುರೂಜಿ ಇಂಟರ್ನ್ಯಾಷನಲ್ ಸ್ಕೂಲ್ನಲ್ಲಿ ತಾಲೂಕು ಕಾನೂನು ಸೇವಾ ಇಲಾಖೆ, ಶಿಕ್ಷಣ ಇಲಾಖೆ ಮತ್ತಿತರ ಸಂಘಗಳ ಆಶ್ರಯದಲ್ಲಿ ಏರ್ಪಡಿಸಿದ್ದ ಕಾನೂನು ಅರಿವು ಕಾರ್ಯಕ್ರಮ ಉದ್ಘಾಟಿಸಿ ಅವರು ಮಾತನಾಡುತ್ತಿದ್ದರು. ಟಿವಿ ನೋಡುವುದು, ಮೊಬೈಲ್ ಬಳಸುವುದು ಮಕ್ಕಳ ಹಕ್ಕುಗಳ ವ್ಯಾಪ್ತಿಯಲ್ಲಿ ಬರುವುದಿಲ್ಲ. ಅದು ನಿಮ್ಮ ಹೆತ್ತವರು ನಿಮಗೆ ಉಪಯುಕ್ತ ಎನಿಸುವ ಕಾರ್ಯಕ್ರಮವನ್ನು ವೀಕ್ಷಿಸಲು ಅನುಮತಿಸಿದಾಗ ಮಾತ್ರ ಬಳಕೆ ಮಾಡಬೇಕು. ಮಕ್ಕಳ ಹಕ್ಕುಗಳ ರಕ್ಷಣೆಗಾಗಿ ಪೊಲೀಸ್ ಇಲಾಖೆ, ನ್ಯಾಯಾಂಗ ಇಲಾಖೆ ಅಗತ್ಯ ಸಹಕಾರ ಸದಾ ನೀಡಲಿದೆ ಎಂದು ತಿಳಿಸಿದರು. ಸುದೇಶ್ ಕಾಮತ್, ಶಾಂತಮೂರ್ತಿ, ಪ್ರಭಾರ ಕ್ಷೇತ್ರ ಶಿಕ್ಷಣಾಧಿಕಾರಿ ಶೇಷಾಚಲ ಜಿ ನಾಯ್ಕ್, ಪರಮೇಶ್ವರ, ಸಹ ಶಿಕ್ಷಕರ ಸಂಘದ ಅಧ್ಯಕ್ಷ ರೇಣುಕೇಶ್ ಉಪಸ್ಥಿತರಿದ್ದರು. ಭವಾನಿ ಸ್ವಾಗತಿಸಿ, ಸುನೀತಾ ನಿರೂಪಿಸಿ, ಸುಷ್ಮಾ ವಂದಿಸಿದರು. ನಮಸ್ಕಾರ.